ಎಸ್, ಇವತ್ತೇ ಕೊನೆಯಾಗ್ತಾ ಇದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಅಸ್ತಿತ್ವ. ವೀಕ್ಷಕರೇ, ಇವತ್ತೇ ಕಳಚಿ ಬೀಳಲಿದೆ ಬಿಬಿಎಂಪಿ ಜೊತೆಗಿನ ಭಾವನಾತ್ಮಕ ಕೊಂಡಿ. ನಾಳೆಯಿಂದ ಬೆಂಗಳೂರಿನ ನಾಗರಿಕರ ಪಾಲಿಗೆ ಬಿಬಿಎಂಪಿ ಒಂದು ಕನಸಾಗಿ ಉಳಿಯಲಿದೆ. ಶಾಶ್ವತವಾಗಿ ನೇಪಥ್ಯಕ್ಕೆ ಸರಿಯಲಿದೆ ಬಿಬಿಎಂಪಿಯ ಇತಿಹಾಸ. ಬಿಬಿಎಂಪಿ ಯುಗಾಂತ್ಯ, ಹೊಸ ಆಡಳಿತದ ಯುಗಾರಂಭ. ಬೆಂಗಳೂರು ಆಡಳಿತದಲ್ಲಿ ನೂತನ ಶಕೆ ಆರಂಭ. ಬಿಬಿಎಂಪಿಗೆ ಅಂತಿಮ ಶರ, ನೂತನ ವ್ಯವಸ್ಥೆ ಶುರು. ನಾಳೆಯಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬರ್ತಾ ಇದೆ. ನಾಳೆಯಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬರ್ತಾ ಇರುವಂತದ್ದು. ಬಿಟಿವಿಯಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಸಂಪೂರ್ಣ ವಿವರವನ್ನ ನಿಮ್ಮ ಮುಂದೆ ಇಡುವಂತಹ ಕಾರ್ಯವನ್ನ ನಾವು ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಸ್ತಿತ್ವದಲ್ಲಿ ಇರೋದಿಲ್ಲ, ಬಿಬಿಎಂಪಿ ಅಸ್ತಿತ್ವದಲ್ಲಿ ಇರೋದಿಲ್ಲ. ಇನ್ನೇನಿದ್ರು ಸಹ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ, ಅದನ್ನ ನಾವು ಜಿ ಬಿ ಎ ಅಂತ ಕರಿತೀವಿ, ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಕರಿತೀವಿ. ಸೊ ಇದರ ಒಂದು ಅಸ್ತಿತ್ವ ಇನ್ನು ಮುಂದೆ ನಾವು ಕಾಣಬಹುದಾಗಿದೆ. ಇಷ್ಟು ದಿನಗಳ ಕಾಲ ಬಿಬಿಎಂಪಿ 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 ಅಂತ ನಾವು ಹೇಳ್ತಾ ಇದ್ವಿ. ಪ್ರತಿಯೊಂದಕ್ಕೂ ಸಹ ಬಿಬಿಎಂಪಿಯ ಪದವನ್ನ ಬಳಸ್ತಾ ಇದ್ವಿ. ಬೆಂಗಳೂರಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರಿಗೂ ಸಹ ಈ ಬಿಬಿಎಂಪಿ ಅನ್ನುವ ಪದ ಒಂದ್ ರೀತಿಯಾಗಿ ಅಚ್ಚಳಿಯದೆ ಮನಸ್ಸಿನಲ್ಲಿ ಉಳಿದು ಹೋಗಿರುವಂತದ್ದು. ಆದರೆ ಇದೇ ಬಿಬಿಎಂಪಿ ಪದವನ್ನ ಬಹುತೇಕ ಸಂದರ್ಭಗಳಲ್ಲಿ ಇನ್ನು ಮುಂದೆ ನಾವು ಬಳಸುವುದಿಲ್ಲ. ಬಿಬಿಎಂಪಿ ಅನ್ನುವ ಪದದ ಬದಲಾಗಿ ನಾವು ಜಿ ಬಿ ಎ ಅನ್ನುವ ಪದವನ್ನ ಬಳಸ್ತೀವಿ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಥವಾ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅನ್ನುವ ಪದವನ್ನ ಬಳಸ್ತೀವಿಯ ವಿನಃ ಇನ್ನು ಮುಂದೆ ನಾವು ಬಿಬಿಎಂಪಿ ಅನ್ನುವ ಪದವನ್ನ ಬಳಸೋದಿಲ್ಲ. ವೀಕ್ಷಕರೇ, ಈ ಹಿಂದೆ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಇತ್ತು, ಬಿಎಂಪಿ ಅಂತ ಕರೀತಾ ಇದ್ವಿ. ಅದಾದ್ಮೇಲೆ ಬಿಬಿಎಂಪಿ ಆಯಿತು. ಯಾಕಂದ್ರೆ ಬೆಂಗಳೂರು ಬೆಳೀತಾ ಇದ್ದ ಹಾಗೆಯೇ ಬೃಹತ್